ಅದು ಸ್ಮೋಕಿಂಗ್ ಅನ್ನೋದು ಎಷ್ಟು ಕೆಟ್ಟದು ಅಂದರೆ, ಆಸ್ಟ್ರೇಲಿಯಾಲಿ ಇವಾಗ ಆ ಹುಟ್ಟ ಮಕ್ಕಳು ಸ್ಮೋಕಿಂಗ್ ಕಂಪನಿಗಳ ಹೆಸರು ಕೂಡ ಗೊತ್ತಿರಬಾರ್ದು ಅಂದ್ಬಿಟ್ಟು ಆ ಕಂಪನಿ ಹೆಸರು ಈ ಮಾರ ಕಡೆ ಕಂಪನಿ ಹೆಸರು ಕೂಡ ಹಾಕಿರಲ್ಲ ಅಲ್ಲಿ. ಅವ್ರು ಬಂದು ಆ ಕಂಪನಿ ಬ್ರ್ಯಾಂಡ್ ಹೇಳಬೇಕು, ಆಮೇಲೆ ಸ್ಮೋಕಿಂಗ್. ಸ್ಮೋಕಿಂಗ್ ಅಷ್ಟು ಕೆಟ್ಟದು ಸ್ಪರ್ಮ್ ಪ್ರೊಡಕ್ಷನ್ಗೆ, ಶುಕ್ರದೃಷ್ಟಿ ಕಾರಣ ನಂಬರ್ 1 ಈಗಿನ ಕಾಲದಲ್ಲಿ ಆಗ್ತಾ ಇರೋದು ಸ್ಮೋಕಿಂಗ್.
ಹ್ಮ್ ಹ್ಮ್
ಈ ಸ್ಮೋಕಿಂಗಲ್ಲಿ ಏನಾಗುತ್ತೆ ಅಂದರೆ, ಆ ಸಿಗರೇಟಲ್ಲಿ ಸಾಕಷ್ಟು ಥರದ್ದು ಕೆಮಿಕಲ್ಸ್ ಹಾಕ್ತಾರೆ. ಅದು ಆ ಟೊಬ್ಯಾಕೊ ಸ್ಮೂತ್ ಫ್ಲೋ ಒಳಗಡೆ ಆಗಬೇಕು ಅಂದ್ಬಿಟ್ಟು ಅದನ್ನು ಸ್ಮೂತ್ ಆಗೋದಕ್ಕೆ ಸಾಕಷ್ಟು ಬೇರೆ ಬೇರೆ ಥರದ್ದು ಕೆಮಿಕಲ್ಸ್ ಹಾಕ್ತಾರೆ. ಇದ್ರದ್ದು ಎಷ್ಟು ಸ್ಟಡೀಸ್ ಮಾಡಿದ್ದಾರೆ ಅಂದರೆ ನಾನು ಒಂದೊಂದಾಗಿ ಹೇಳ್ತೀನಿ. ಈ ಸ್ಮೋಕಿಂಗ್ ಮಾಡೋದ್ರಿಂದ ಬರೀ ಮಕ್ಕಳಿಗೆ ತೊಂದರೆ ಆಗಲ್ಲ, ಮೊಮ್ಮಕ್ಳಿಗೂ ತೊಂದರೆ ಆಗತ್ತೆ.
ಹ್ಮ್ ಹ್ಮ್
ಒಂದು ಸ್ಟಡಿ ಏನು ಹೇಳ್ತು ಅಂದರೆ, ಈ ಪ್ರೆಗ್ನೆಂಟ್ ಲೇಡೀಸು ಸ್ಮೋಕಿಂಗ್ ಮಾಡ್ತಾಯಿದ್ರು.
ಹ್ಮ್
ಅವ್ರದ್ದು ಸ್ಟಡಿ ಒಂದು ಮಕ್ಕಳು ಪಡೆದಿದ ಮೇಲೆ ಗಂಡು ಮಕ್ಕಳು ಪಡೆದಿರೋ ಗಂಡು ಮಕ್ಕಳ ಟೆಸ್ಟೀಸು ಮ್ಯಾಲ್ ಫಂಕ್ಷನು, ಅದ್ರದ್ದು ಪ್ರೊಡಕ್ಷನು ಚೆನ್ನಾಗಿರಲ್ಲ. ಅವರು ದೊಡ್ಡವರಾಗಿದ್ಮೇಲೆ ಸ್ಪರ್ಮ್ ಡಿಫೆಕ್ಟ್ಸ್ ಜಾಸ್ತಿ ಇರುತ್ತೆ. ಸೊ ತಾಯಂದ್ರು ಸ್ಮೋಕ್ ಮಾಡ್ತಾ ಇದ್ರೆ ಪ್ರೀ ಪ್ರೆಗ್ನೆನ್ಸಿ, ಡ್ಯೂರಿಂಗ್ ಪ್ರೆಗ್ನೆನ್ಸಿ, ಆಮೇಲೆ ಈವನ್ ಪೋಸ್ಟ್ ನೇಟಲ್ ಮಕ್ಕಳು ಹುಟ್ಟಿದ ಮೇಲೂ ಕೂಡ ಆ ಒಂದು ಆ ಸ್ಮೋಕಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಮಕ್ಕಳ ಆ ಗಂಡು ಮಗು ಪಡೆದಿರ್ತೀರ ಅಲ್ವಾ, ಅದ್ರದ್ದು ಟೆಸ್ಟಿಕಲ್ಸ್ ಮೇಲೆ ಪ್ರಾಬ್ಲಮ್ ಆಗುತ್ತೆ.
ಓಕೆ.
ಅದು ಒಂದು ವಯಸ್ಸಿಗೆ ಬಂದಿದ ಮೇಲೆ ಅದಕ್ಕೆ ಸಂತಾನ ಪಡೆಯೋದಕ್ಕೆ ಪ್ರಾಬ್ಲಮ್ಸ್ ಬರುತ್ತೆ. ತಾಯಿ ಸ್ಮೋಕಿಂಗ್ ಮಾಡೋದು ಕೆಟ್ಟದು, ತಂದೆ ಸ್ಮೋಕಿಂಗ್ ಮಾಡೋದು. ತಂದೆ ದಿವಸಕ್ಕೆ 1 ಅಥವಾ 2, 3 ಸಿಗರೇಟ್ ಸ್ಮೋಕ್ ಮಾಡ್ತಾ ಇದ್ರೇನೋ ಅವರ ಟೆಸ್ಟಿಕಲ್ಸ್ ಮೇಲೆ ಎಫೆಕ್ಟ್ ಇದೆ. ಸಾಕಷ್ಟು ಸ್ಟಡೀಸ್ ಅದು ಹೇಳಿದೆ. ಬರೀ ಅದು ಮಾತ್ರ ಅಲ್ಲ, ಅವರಿಂದ ಪಡ ಮಕ್ಕಳು ಗಂಡು ಮಕ್ಳಿಗೂ ಟೆಸ್ಟಿಸಲ್ಲಿ ಪ್ರಾಬ್ಲಮ್ಸ್ ಇರುತ್ತೆ, ಅದರಿಂದ ಸ್ಪರ್ಮ್ ಡಿಫೆಕ್ಟ್ಸ್ ಆಗತ್ತೆ. ಸೊ ಆ ಗಂಡಸರು ಸ್ಮೋಕ್ ಮಾಡ್ತಾ ಇದ್ರೆ, ಸಂತಾನಕ್ಕೆ ಪ್ರಯತ್ನ ಪಡ್ತಾ ಇದ್ರೆ, ಬರೀ ನಿಮ್ಮ ಪಡ ಗಂಡು ಮಗು ಮಾತ್ರ ತೊಂದರೆ ಆಗೋದು, ನಿಮ್ಗೆ ಗಂಡು ಮಕ್ಳು ನಿಮಗೆ ಮಕ್ಕಳು ಪಡೋದಕ್ಕೆ ಮಾತ್ರ ತೊಂದರೆ ಅಲ್ಲ, ನಿಮ್ ಪಡೆದಿರೋ ಮಕ್ಕಳು ಪಡೋದಕ್ಕೆ ತೊಂದರೆ ಆಗತ್ತೆ.
ಹ್ಮ್ ಹ್ಮ್
ತುಂಬ ಸೀರಿಯಸ್ ಆಗಿ ತೊಗೊಬೇಕಾಗತ್ತೆ ಇದು. ಬರೀ ಸ್ಮೋಕಿಂಗ್ ಮಾತ್ರ ಅಲ್ಲ, ಇನ್ ಕೆಲವು ಸ್ಟಡೀಸ್ ಏನ್ ಮಾಡಿದೆ ಅಂದ್ರೆ ಪ್ಯಾಸಿವ್ ಸ್ಮೋಕಿಂಗ್ ಅಂತ ಹೇಳ್ತಾರೆ. ಮಿತ್ರರು ಇಬ್ರು ಫ್ರೆಂಡ್ಸ್ ಬರ್ತಾರೆ, ನೋಡಪ್ಪ ನೀನ್ ಸಿಗರೇಟ್ ಹೊಡಿ, ನಾನು ಕಾಫಿ ಕುಟ್ಕೊಂಡು ನಿಂತ್ಕೊಂತೀನಿ. ಮಾತಾಡ್ತಾ ಮಾತಾಡ್ತಾ ಅವರು ಸ್ಮೋಕ್ನು ನೀವು ಇನ್ಹೇಲ್ ಮಾಡ್ತಾ ಇದ್ದೀರಾ. ಪ್ಯಾಸಿವ್ ಸ್ಮೋಕರ್ಸ್ದು ರಿಸರ್ಚ್ ಮಾಡಿದ್ದಾರೆ. ತಾಯಂದ್ರು ಸ್ಮೋಕಿಂಗ್ ಮಾಡ್ತಾ ಇದ್ರೆ ನಿಮ್ಮ ಮನೇಲಿ, ಆಯ್ತು ನನ್ನ ಪ್ರೆಗ್ನೆನ್ಸಿ ಆಗೋಗಿದೆ ಅಮ್ಮ, ನಾನು ಸ್ಮೋಕಿಂಗ್ ಮಾಡ್ತೀನಿ, ಆ ಗಾಳಿ ಆ ಹೊಗೆ ತಗೊಳ್ಳೋದಿಂದಾನು ಮಕ್ಳಿಗೆ ಎಫೆಕ್ಟ್ ಆಗುತ್ತೆ, ಮಕ್ಳು ಮೊಮ್ಮಕ್ಳಿಗೆ ಎಫೆಕ್ಟ್ ಆಗುತ್ತೆ.
ಸೊ ಇಷ್ಟೆಲ್ಲ ಎವಿಡೆನ್ಸ್ ಬಂದಾಗ ಸ್ಮೋಕಿಂಗ್ ಬಗ್ಗೆ, ಅದು ಯಾತಕ್ಕೆ ಸ್ಮೋಕಿಂಗ್ ಮಾಡ್ತಾರೆ, ಆದಷ್ಟು ಸ್ಮೋಕಿಂಗ್ ಬಿಡಬೇಕು.
ಸೊ ಇದು ಜನರೇಷನ್ ಟು ಜನರೇಷನ್ ಪಾಸ್ ಆಗತ್ತೆ.
ಖಂಡಿತವಾಗ್ಲು ಒಂದು ಜನ್ರೇಷನ್ ಸ್ಮೋಕಿಂಗ್ ಮಾಡಿದ್ರೆ 2-3 ಜನ್ರೇಷನ್ ಎಫೆಕ್ಟ್ ಆಗುತ್ತೆ ಅದು.
ಹ್ಮ್ ಹ್ಮ್
ಅಷ್ಟು ರಿಸರ್ಚ್ ಸ್ಟಡೀಸ್ ಮಾಡಿದ್ದಾರೆ.
ಓಕೆ.
ಸೊ ಗಂಡಂದ್ರು ಸ್ಮೋಕ್ ಮಾಡಬಾರ್ದು, ಹೆಂಡ್ತಿರು ಸ್ಮೋಕ್ ಮಾಡಬಾರ್ದು, ಗಂಡಂದ್ರು ಸ್ಮೋಕ್ ಮಾಡೋರ ಹತ್ರನೂ ನಿಂತ್ಕೊಬಾರ್ದು, ಹೆಂಡ್ತಿರು ಸ್ಮೋಕ್ ಮಾಡೋರ ಹತ್ರನೂ ನಿಂತ್ಕೊಬಾರ್ದು, ಮಕ್ಕಳು ಸ್ಮೋಕ್ ಮಾಡೋರ ಹತ್ರ ಬಿಡಬಾರ್ದು.